ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಾನು ಪರಿಚಯ ಕೊಡುತ್ತಿರುವ ಪುಸ್ತಕ ಮೌನದ ಹಂಬಲ ಕವಿತೆಗಳು. ಇದರ ಲೇಖಕರು ಶ್ರೀಮತಿ ಮಾಲಾ ಕಮಲಾಪುರ್ಕರ್. ಇದು ಪ್ರಕಟವಾಗಿದ್ದು 2015ರಲ್ಲಿ. ಇದರ ಬೆಲೆ 80 ರೂಪಾಯಿ. ಮುಖಪುಟ ಮಂಜುನಾಥ್ ಎಸ್. ಪ್ರಕಾಶನ ಸಲಹಾ ಸಮಿತಿಯಲ್ಲಿ ಆಗ ಇದ್ದವರು ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ, ಶ್ರೀ ಗವೀಶ್ ಹಿರೇಮಠ್, ಶ್ರೀಮತಿ ವೈಶಾಲಿ ದೇಶ್ಮುಖ್, ಡಾಕ್ಟರ್ ಸುಮನ್ ಯಜುರ್ವೇದಿ, ಶ್ರೀಮತಿ ಸಂಧ್ಯಾ ಹೊನಗಂಟಿಕರ್, ಶ್ರೀಮತಿ ಶೋಭಾ ರಂಜೋಳ್ಕರ್. ಪ್ರಕಾಶನ ಸಂಗಮೇಶ್ವರ ಮಹಿಳಾ ಮಂಡಳ. ಮೊದಲಿಗೆ ಪರಿಚಯ, ಮುನ್ನುಡಿ ಬರೆದವರು ಎ.ಕೆ. ರಾಮೇಶ್ವರ್ ಕಲಬುರಗಿಯವರು. ಲೇಖಕರ ಮಾತು ನನ್ನ ಮಾತು, ಪ್ರಕಾಶಕರ ನುಡಿಗಳು. ಈ ಪುಸ್ತಕ ಕೂಡ ಜನ್ಮ ಕೊಟ್ಟ ತಂದೆಗೆ ಅರ್ಪಣೆ ಮಾಡಿದ್ದಾರೆ. ಬೆನ್ನುಡಿ ಬರೆದವರು ಗವೀಶ್ ಹಿರೇಮಠ ಅವರು. ಬೆನ್ನುಡಿಯಲ್ಲಿ ಈ ರೀತಿ ಬರೆಯಲಾಗಿದೆ. ಬೆನ್ನುಡಿಯೊಮ್ಮೆ ಓದುತ್ತೇನೆ, ತಾವು ಕೂಡ ಆಲಿಸಿ. ನಾನು ಮಾಲಾ ಕಮಲಾಪುರ್ಕರ್ ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಇವರು ನಮಗೆ ತುಂಬ ಪರಿಚಿತರು. ಇವರು ನಾವು ಚಿತ್ತಾಪುರ ತಾಲೂಕಿನಲ್ಲಿ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭಿಸಿದವರು. ಇವರು ಸಮಯಕ್ಕೆ ಬಹಳ ಮಹತ್ವ ಕೊಡ್ತಿದ್ದರು. ಅಂದು ಯಾವುದೇ ಒಂದು ಬಸ್ಸುಗಳ ವ್ಯವಸ್ಥೆ ಇರದಂಥ ಸಂದರ್ಭದಲ್ಲಿ ಕಲಬುರಗಿಯಿಂದ ಚಿತ್ತಾಪುರಕ್ಕೆ ಸಮಯ ಪಾಲನೆಯೊಂದಿಗೆ ಕರ್ತವ್ಯ ನಿರ್ವಹಿಸಿದ್ದು ನನಗೂ ಕೂಡ ಗೊತ್ತಿದೆ. ಇವರು ಬರೆದಂಥ ಪುಸ್ತಕ ಬಹಳ ವರ್ಷಗಳ ನಂತರ ನಮ್ಮ ಮತ್ತೆ ಭೇಟಿಯಾದಾಗ ಈ ಪುಸ್ತಕ ನನಗೆ ಸಿಕ್ಕಿತ್ತು. ಇದು ನನ್ನ ಗ್ರಂಥಾಲಯದಲ್ಲಿರುವ 6ನೇ ಪುಸ್ತಕ ಅಂತ ನಾನು ಹೇಳಲು ಬಯಸುತ್ತೇನೆ. ಈಗ ನಾನು ಗವಿ ಹಿರೇಮಠ್ ಸರ್ ಅವರು ಬರೆದ ಬೆನ್ನುಡಿಯನ್ನು ಓದುತ್ತೇನೆ. ಹಿಂದುಳಿದ ಪ್ರದೇಶವೆಂದೇ ಪ್ರಸಿದ್ಧಿ ಹೊಂದಿದ ಬಿಸಿಲು ನಾಡಿನ ಕಲಬುರಗಿಯ ನಾಡಿನಲ್ಲಿ ಶ್ರೀಮತಿ ಮಾಲಾ ಕಮಲಾಪುರ್ಕರ್ ಅವರ ಮೌನದ ಹಂಬಲ ಎನ್ನುವ ಕಾವ್ಯ ಕುಸುಮ ಅರಳಿದ್ದು ಹೂದೋಟದಲ್ಲಿ ಮತ್ತೊಂದು ಹೊಸ ಹೂವು ಅರಳಿದಂತೆ. ಶ್ರೀಮತಿ ಮಾಲಾ ಅವರ ಮೌನದ ಹಂಬಲ ಕೃತಿ ಗಮನಿಸಿದಾಗ ಇದೊಂದು ಮೊದಲನೆಯ ಕೃತಿ ಅನಿಸುವುದೇ ಇಲ್ಲ. ಆಳವಾದ ಅನುಭವ, ಚಿಂತನೆ, ಗಂಭೀರ ಆಲೋಚನೆ, ಜೀವಾನುಭವ ಎಲ್ಲವೂ ಅಭಿವ್ಯಕ್ತಿಯಲ್ಲಿ ಪ್ರೌಢಿಮೆ ಪಡೆದಿವೆ. ಅಂತಃಕರಣೆ, ಅನುಕಂಪ, ಮಾತೃವಾತ್ಸಲ್ಯ ಒಂದೆಡೆ ಓದುಗರ ಹೃದಯ ತಟ್ಟಿದರೆ, ಇನ್ನೊಂದೆಡೆ ಕೆಲವು ಗಂಭೀರ ಕವನಗಳು ಓದುಗರ ಆತ್ಮಾವಲೋಚನೆಗೆ ಹಚ್ಚುತ್ತವೆ. ಕವನಗಳು ಭರವಸೆ ಮೂಡಿಸುತ್ತಲೇ ಸಾಗುತ್ತವೆ. ಕವಿತ್ರಿಯ ಕವನಗಳಿಗೆ ವಸ್ತುವಿನ ಕಟ್ಟುಪಾಡಿಲ್ಲ. ಹೀಗಾಗಿ ಎಲ್ಲ ಬಗೆಯ ಮುಕ್ತ ಮನಸ್ಸಿನ ಕವನಗಳಾಗಿವೆ. ಇಲ್ಲಿ ನಾಡು, ನುಡಿ, ದೇಶ, ಭಾಷೆ, ನಿಸರ್ಗ, ಸಮಾಜ, ಜೀವನದ ಏರಿಳಿತ ಎಲ್ಲವೂ ಕವಿತ್ರಿಯ ಪ್ರಜ್ಞೆಯ ಕಳವಳಿಯ ದ್ಯೋತಕವಾಗಿವೆ. ಅನೇಕ ಕವನಗಳಲ್ಲಿ ಪ್ರತಿಭೆ ಬೆಳಕಾಗಿದೆ. ಶಬ್ದಗಳ ಆಡಂಬರವಿಲ್ಲ, ನವ್ಯದ ಛಾಯೆ ಇಲ್ಲ. ಸುಂದರ ಸುಲಲಿತ ಪದಬಂಧಗಳಲ್ಲಿ ಖುಷಿ ಕೊಡುತ್ತವೆ. ಕೆಲವನ್ನಂತೂ ಮತ್ತೆ ಮತ್ತೆ ಓದಬೇಕೆನಿಸುತ್ತದೆ. ಕವನಗಳು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಂತೆ ಕವಿತ್ರಿಯ ಮನದ ತುಡಿತ ಮಿಡಿತದ ಹಿಂದೆ ಸುಸಂಸ್ಕೃತ ಮನಸ್ಸಿದೆ ಎಂಬುದು ಸ್ಪಷ್ಟವಾಗುತ್ತಿದೆ. ಶೀರ್ಷಿಕೆಯ ಕವನ ಹೆಚ್ಚು ಗಮನ ಸೆಳೆಯುತ್ತದೆ. ಇಂದಿನ ಆಧುನಿಕ ಜಗತ್ತು ಕಂಡ ಕವಿತ್ರಿಗೆ ಮೌನವಾಗಿರುವುದೇ ಲೇಸೆನಿಸಿದೆ. ನನಗೆ ಮೌನದ ಚಿಪ್ಪೊಡೆಯುವ ಮನಸ್ಸಿಲ್ಲ. ಮಾತೆಲ್ಲ ಮುತ್ತಾಗಿ ಮೌನದೊಳಗೆ ಒಂದಾಗಿ ಬಿಂದುವಾಗಿ ಸೇರಿ ಹೋಗುವ ಹಂಬಲ. ಹೀಗೆ ಅನೇಕ ಕವನಗಳು ಜ್ಞಾನದ ಬೆಳಕಾಗಿವೆ, ಮಾರ್ಗದರ್ಶಿಯಾಗಿವೆ. ಎಲ್ಲವೂ ಕವಿತ್ರಿಯ ಸುಸಂಸ್ಕೃತ ಮನಸ್ಸನ್ನೇ ಸ್ಪಷ್ಟಪಡಿಸುತ್ತಿವೆ. ಒಬ್ಬ ಶಿಕ್ಷಕಿಗೆ, ಪ್ರಾಧ್ಯಾಪಕಿಗೆ ಇರಬೇಕಾದ ಚಿಂತನೆಗಳು, ಆಲೋಚನೆಗಳು ಇವು. ಹೀಗೆ ಕವಿತ್ರಿಯ ಕಾವ್ಯ ಕೃಷಿ ಮುಂದುವರೆದು ಕಾವ್ಯ ಕಣಜ ತುಂಬಲಿ, ಅಗೆದಷ್ಟು ಆಳಕ್ಕೆ ಹೋದಷ್ಟು ಅನುಭವದ ಕಾವ್ಯಶಿಲೆ ಪುಟಿಯುತ್ತದೆ ಎನ್ನುವ ಮಾತನ್ನು ಹೇಳುತ್ತಾ, ಇದೀಗ ಕಾವ್ಯಕ್ಷೇತ್ರಕ್ಕೆ ಕಾಲಿಸುತ್ತಿರುವ ಕವಿತ್ರಿಯನ್ನು ತುಂಬು ಹೃದಯದಿಂದ ಸ್ವಾಗತಿಸೋಣ ಅಂತ ಗವಿ ಹಿರೇಮಠ್ ಅವರು ತಮ್ಮ ಬೆನ್ನುಡಿಯಲ್ಲಿ ಒಂದು ಈ ಬರಹವನ್ನು ಬರೆದಿದ್ದಾರೆ. ನಾನು ಇವರ ಬಗ್ಗೆ ಒಂದಿಷ್ಟು ಹೇಳಬೇಕೆಂದರೆ, ಇವರು ತಾಳ್ಮೆಗೆ ಎಲ್ಲರೂ ಮೆಚ್ಚುತ್ತಾರೆ. ಇವರಿಗೆ ಅನೇಕ ಪ್ರಶಸ್ತಿಗಳು ಬಂದಿವೆ. ಅದಕ್ಕಿಂತ ಮುಂಚಿತವಾಗಿ ಇವರ ಒಂದು ಸಂಕ್ಷಿಪ್ತ ಪರಿಚಯ ಮಾಡಿಕೊಡುವುದು ಎಂದರೆ, ಇವರು ನಿವೃತ್ತ ಶಿಕ್ಷಕರು, MA ಪದವೀಧರೆ. ಇವರ ಜನ್ಮಸ್ಥಳ ರಾಯಚೂರು. ಇವರಿಗೆ ಚಿಕ್ಕಂದಿನಿಂದಲೂ ಕವನ ಬರೆಯುವ ಹವ್ಯಾಸ, ತಂದೆಯೇ ಇವರಿಗೆ ಪ್ರೇರಣೆ. ಇವರು ಹಳ್ಳಿ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಅವರನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು ಅಂತಲೇ ನಾನು ಹೇಳಲು ಬಯಸುತ್ತೇನೆ. ಇವರಿಗೆ ಅನೇಕ ಪ್ರಶಸ್ತಿಗಳು ಬಂದಿವೆ. ಅದರಲ್ಲಿ ಶ್ರೀ ಜಗನ್ನಾಥ್ ವಿಠಲ, ಕಾವ್ಯಶ್ರೀ, ಕನ್ನಡ ರಾಜ್ಯೋತ್ಸವ ಹಾಗೆ ಅನೇಕ ಕವಿಗೋಷ್ಠಿಯಲ್ಲಿ ಭಾಗವಹಿಸುತ್ತಾರೆ. ಶಿಕ್ಷಕ ವೃತ್ತಿಯಿಂದ ನಿವೃತ್ತಿ ಆದರೂ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧಿಸುವ ಛಲದೊಂದಿಗೆ ಮುನ್ನಡೆಯುತ್ತಿದ್ದಾರೆ. ಮೌನದ ಹಂಬಲ ಪುಸ್ತಕದಲ್ಲಿ 50 ಕವನಗಳಿವೆ. ಇದರಲ್ಲಿ ನನಗೆ ಇಷ್ಟವಾದ ಒಂದು ಕವನ ಜ್ಯೋತಿಯಂತೆ ಬೆಳಗುವೆ. ಅದೇ ರೀತಿ ಇವರು 50 ಕವನಗಳ ನಾನು ಶೀರ್ಷಿಕೆಯನ್ನು ಹೇಳಲು ಬಯಸುತ್ತೇನೆ. ಕಾಡುತ್ತಿಯದು ನನಗೊಂದು ಪ್ರಶ್ನೆ, ಮೌನದ ಹಂಬಲ, ಹೆತ್ತವ್ವ, ಮನದ ಸಂತೆ, ಆ ಬಾಲ್ಯದ ದಿನಗಳು, ಕನ್ನಡ ನಾಡಿನ ಸಂಪತ್ತು, ಹೆಣ್ಣು, ಭೂತಾಯಿಯ ಹೆಮ್ಮೆಯ ಪುತ್ರರು, ನಾವೇಕೆ ಹೀಗೆ, ಮೌನವಾದ ಮಾತು, ಕಡಿವಾಣವಿಲ್ಲದ ಕುದುರೆ, ಸ್ಮರಣೆ, ತಾಯ್ತನ, ಸ್ವಾಮಿ ವಿವೇಕಾನಂದರು, ಗುರಿ, ಜ್ಯೋತಿಯಂತೆ ಬೆಳಗು, ಪ್ರೀತಿ, ಕಂದನ ನಗು, ಕನ್ನಡ ಭಾಷೆ, ಜ್ಯೋತಿ, ಸದಾಚಾರ, ಬದುಕು, ಯುಗ ಯುಗಾದಿ, ಭಗತ್ ಸಿಂಗ, ಬೆಳಗಲಿ ಬದುಕು, ಕನಕದಾಸರು, ನನ್ನನ್ನು ಉಳಿಸಿ, ಆದರ್ಶ ಮೌಲ್ಯ, ಜ್ಞಾನ ಬೆಳಗಲಿ, ಅಮೂಲ್ಯವಾದ ಆಸ್ತಿ, ಮಾತು, ನಾರಿ, ವೀರ ಸಾವರ್ಕರ್, ಆಶೆ, ಉಜ್ವಲ ನಕ್ಷತ್ರ, ಜ್ಞಾನದ ತೇಜಸ್ಸು, ವೈಭವದ ನಾಡು, ಹೃದಯವಂತನಾಗು, ವಿದ್ಯಾರ್ಥಿಗಳಿಗೊಂದು ಸಂದೇಶ, ಇದು ನಮ್ಮ ಕನ್ನಡ ನಾಡು, ಋಣಮುಕ್ತರು, ಏಕತೆ, ಎಲ್ಲಿ ಕಾಣದಿರಿ ನೀವು, ಬಾಲ್ಯ, ಮರೆವು, ಸ್ವಾರ್ಥ ಬದುಕು, ಬೆಳದಿಂಗಳು, ಪರಿಮಳ, ಅಶಾಂತಿ, ಸನ್ಮಾನ. ಹೀಗೆ ಸುಮಾರು 50 ಕವಿತೆಗಳನ್ನು ಈ ಪುಸ್ತಕದಲ್ಲಿ ನಾವು ನೋಡಬಹುದು. ಇಂದಿನ ಯುವ ಬರಹಗಾರರು ಇಂಥ ಪುಸ್ತಕಗಳನ್ನು ಓದಿ ತಾವು ಕೂಡ ಉತ್ತಮ ರೀತಿ ಕವನಗಳನ್ನು ಬರೆಯಲು ಈ ಪುಸ್ತಕ ಪ್ರೇರಣೆ ಆಗುತ್ತದೆ ಅಂತ ನಾನು ಹೇಳಲು ಬಯಸುತ್ತೇನೆ. ನನಗಿಷ್ಟವಾದಂಥ ಒಂದು ಕವನ ಜ್ಯೋತಿಯಂತೆ ಬೆಳಗು, ಅದನ್ನು ನಾನು ವಾಚಿಸುತ್ತೇನೆ. ಕವನದ ಶೀರ್ಷಿಕೆ ಜ್ಯೋತಿಯಂತೆ ಬೆಳಗು. ವೀರನಾಗು ನೀನು ವೀರ ಸಾವಕರನಂತೆ, ಶೂರನಾಗು ನೀನು ಭಗತ್ ಸಿಂಗ್ನಂತೆ, ದಾನಿಯಾಗು ನೀನು ವೀರಕರ್ಣನಂತೆ, ಭಕ್ತನಾಗು ನೀನು ಕನಕದಾಸನಂತೆ, ಜ್ಞಾನಾಮೃತವನ್ನು ಬೀರು ಅಕ್ಕ ಮಹಾದೇವಿಯಂತೆ, ತ್ಯಾಗಿಯಾಗು ನೀನು ಭರತನಂತೆ, ತಂದೆ ತಾಯಿಗಳು ಸೇವೆ ಮಾಡು ಶ್ರವಣಕುಮಾರನಂತೆ, ಜಗತ್ತಿಗೆ ಜ್ಯೋತಿಯಂತೆ ಬೆಳಗು ನೀನು ಬಸವಣ್ಣನಂತೆ, ವಿವೇಕವಾಣಿ ಹೇಳು ವಿವೇಕಾನಂದರಂತೆ ಅಂತ ಈ ಕವನ ನನಗೆ ತುಂಬ ಇಷ್ಟವಾಯಿತು. ಈ ರೀತಿಯಾಗಿ ಒಂದು ಈ ಪುಸ್ತಕದಲ್ಲಿ ನಾವು ಕವನಗಳನ್ನು ನೋಡಬಹುದು. ಮಾಲಾ ಕಮಲಾಕರ್ ಅವರು ತುಂಬ ಒಂದು ಅದ್ಭುತ ಜ್ಞಾನವನ್ನು ಹೊಂದಿದಂಥ ಮಹಿಳೆ ಅಂತಲೇ ಹೇಳ್ಬೋದು. ಈಗ ನಾನು ಇವರ ಬಗ್ಗೆ ಯಾಕೆ ನಾನು ಹೇಳಲು ಇಷ್ಟಪಡುತ್ತೇನೆ ಅಂತಂದರೆ, ಈ ಒಂದು ಪುಸ್ತಕ ಓದುವ ಹವ್ಯಾಸ ಖಂಡಿತವಾಗಿ ಎಲ್ಲರೂ ಮಾಡಲೇಬೇಕು. ನಾನು ಈ ಒಂದು ಪುಟ್ಟ ಹೆಜ್ಜೆ ಇಟ್ಟಿದ್ದೇನೆ, ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರುತ್ತದೆ ಅಂತ ಹೇಳುತ್ತಾ ನಾನು ಮೌನದ ಹಂಬಲ ಎಂಬ ಪುಸ್ತಕ ಪರಿಚಯ ಮಾಡಿಕೊಟ್ಟಿದ್ದೇನೆ. ಇದು ತಮಗೆ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ತಮ್ಮಲ್ಲಿಯೂ ಕೂಡ ಇಂಥ ಪುಸ್ತಕಗಳು ಇದ್ದರೆ ನನ್ನ ಗ್ರಂಥಾಲಯಕ್ಕೆ ಕೊಟ್ಟಿದ್ದೇ ಆದರೆ ಅವುಗಳ ಪರಿಚಯ ಮಾಡಲು ನಾನು ಬಯಸುತ್ತೇನೆ. ತಮಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ.